ವೈಶಾಖ ತಮ್ಮ ಬಂದು ತುಂಬಾ ಅಂದ್ರೆ ತುಂಬಾನೇ ಆವಾಜ್ ಆಗ್ತಾನೆ. ಈ ಒಂದು ಕೋಪದಿಂದ ಎದ್ದು ನಿಂತ್ಕೊಳ್ಳೋಕೆ ಪ್ರಯತ್ನವನ್ನ ಪಡ್ತಾರೆ ಆಚಾರ್ಯರು. ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ. ಮನೆಗೆ ವೈಶಾಖ ತಮ್ಮ ಬಂದಿರುವಂತಹ ಸತ್ಯ ಇನ್ನ ಸಹ ರಾಮಾಚಾರಿಗೆ ಆಗ್ಲಿ ಕಿಟ್ಟಿಗೆ ಆಗ್ಲಿ ಗೊತ್ತಿರೋದಿಲ್ಲ. ನಂತರದಲ್ಲಿ ವೈಶಾಖ ಕಿಟ್ಟಿನ ಪಕ್ಕಕ್ಕೆ ಕರೆದು ನಿನ್ಗೊಂದು ಸತ್ಯ ಹೇಳ್ಬೇಕು, ನನ್ನ ತಮ್ಮ ಬಂದಿದ್ದ ಹಾಗೆ ಹೀಗೆ ಅಂತ ಕೂಡ ಹೇಳಿದಾಗ ಕಿಟ್ಟಿಗೆ ಫುಲ್ ಕೋಪ ಬರುತ್ತೆ. ಆತನಿಗೆ ಸರಿಯಾಗಿ ಪಾಠವನ್ನ ಕಲಿಸ್ತೀನಿ ಅಂತ ಕೋಪ ಮಾಡ್ಕೊಂಡಿದ್ದಾನೆ ವೈಶಾಖ. ನಂತರ ಕ್ಷಮೆ ಕೇಳ್ತಾಳೆ. ಈಗ ಆಚಾರ್ಯರಿಗೆ ನಡೆಯೋಕೆ ಆಗ್ತಾ ಇದೆ, ಜೊತೆಗೆ ಎದ್ದು ನಿಂತ್ಕೊಂಡಕ್ಕೆ ಪ್ರಯತ್ನವನ್ನ ಪಟ್ಟಿರ್ತಾರದು ಆ ಇವನ್ ಬಂದಿರ್ತಾನೆ ಅನ್ನುವಂತ ಕೋಪದಲ್ಲಿ ಒಡೆಯೋಕೆ ಹೋಗ್ತಾರೆ. ಆ ರೀತಿಯ ಒಂದು ಆ ಟ್ವಿಸ್ಟ್ ಗಳು ಬಂದಿದೆ. ಆಗ ಈಗ ಮನೆಯವರಿಗೆ ತುಂಬಾನೇ ಖುಷಿ ಆಗುತ್ತೆ, ಎದ್ದು ನಿಂತ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ. ಯಾಕಂದ್ರೆ ಆತ ಬಂದಿರೋದು ನಾವು ವಿಚಾರ ಗೊತ್ತಿಲ್ವಲ್ಲ. ನಂತರ ಡಾಕ್ಟರ್ ಕೂಡ ಮನೆಗೆ ಬಂದು ಚೆಕಪ್ ಅನ್ನ ಮಾಡ್ತಾರೆ. ಸೂಪರ್, ಈಗ ಮಾವ ಚೆನ್ನಾಗಿ ಅಂದ್ರೆ ಸ್ವಲ್ಪ ಅವ್ರಿಗೆ ಇದಾಗ್ತಾ ಇದೆ, ಅಂದ್ರೆ ಸ್ವಲ್ಪ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಒಬ್ರು ಅಂತೆಲ್ಲ ವೈಶಾಖ. ಆಮೇಲೆ ಚಾರು ಕೂಡ ಖುಷಿ ಆಗಿದ್ದಾರೆ. ಚಾರು ಅಂತೂ ಫುಲ್ ಖುಷಿ ಆಗೋಯ್ತು. ಮಾವ ಎದ್ದು ನಿಂತ್ಕೊಳ್ಳೋಕೆ ಪ್ರಯತ್ನ ಪಡಿ, ಮಾತಾಡೋಕೆ ಪ್ರಯತ್ನ ಪಡಿ ಮಾವ, ನೀವು ನನಗೆ ಬೈದಲನೆ ಎಷ್ಟು ತಿಂಗಳಾಗೋಯ್ತು, ನೀವು ನಡೆದಾಡ್ಬೇಕು ಓಡಾಡ್ಬೇಕು ಹಾಗೆ ಹೀಗೆ ಅಂತೆಲ್ಲ ಚಾರು ಕೂಡ ಹೇಳ್ತಾಳೆ. ಈಗ ಚ ರಾಮಾಚಾರಿ ಕೂಡ ಹೇಳ್ತಾ ಇದ್ದಾನೆ, ಎದಳಕ್ಕೆ ಪ್ರಯತ್ನ ಪಡಿಯಪ್ಪ ಹಾಗೆ ಹೇಗೆ ಅಂತೆಲ್ಲ ಮಾತನಾಡಿಸ್ತಾ ಇದ್ದಾನೆ. ಮನೆಯವ್ರಿಗಂತೂ ಒಂದು ರೀತಿಯಲ್ಲಿ ಖುಷಿ ಇದೆ, ಪ್ರಯತ್ನ ಪಟ್ಟಿದ್ದಾರೆ ಆಚಾರ್ಯರು, ಸರಿ ಹೋಗ್ತಾರೆ ಅನ್ನುವಂತ ಭರವಸೆ ಈಗ ಮೂಡುತ್ತಿದೆ. ನೋಡ್ಬೇಕಿದೆ ಏನಾಗುತ್ತೆ ಅಂತ. ನಿಮ್ಗೇನ್ ಅನ್ಸುತ್ತೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.